ಧಾರವಾಡ ನಗರದ ಐತಿಹಾಸಿಕ ನುಚ್ಚಂಬ್ಲಿ ಬಾವಿಯ ಗಂಗಾ ಪೂಜಾ ನೆರವೇರಿಸುವ ಮೂಲಕ ಮೇಯರ್ ರಾಮಣ್ಣ ಬಡಿಗೇರ್ ಹಾಗೂ ಈರೇಶ ಅಂಚಟಗೇರಿ ಈ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಗಣೇಶ ಚತುರ್ಥಿ ಹಬ್ಬದ ಪ್ರಯುಕ್ತ ಸಾರ್ವಜನಿಕ ಗಣಪತಿ ಹಾಗೂ ಇಲ್ಲಿಯ ಎಲ್ಲಾ ಮನೆಗಳ ಗಣೇಶನನ್ನು ವಿಸರ್ಜನೆ ಮಾಡಲು ಐತಿಹಾಸಿಕ ನುಚ್ಚಾಂಬ್ಲಿ ಬಾವಿಗೆ ಎಲ್ಲಾ ರೀತಿಯ ಸ್ವಚ್ಛತೆ ಮಾಡಿ ಅನುಕೂಲಕರವಾಗುವಂತೆ ಎಲ್ಲ ಸಿದ್ಧತೆ ಮಾಡಿದ್ದೇವೆ ಎಂದು ಬಂದಂತ ಎಲ್ಲರೂ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು.
ದಿಕ್ಪಾಲಕರಿಗೆ, ನವಗ್ರಹ ಪ್ರಮುಖರಿಗೆ, ಎಲ್ಲ ದೇವತೆಗಳಿಗೆ ಬಿಡ್ತೀವಿ. ಇಂದ್ರಾದಿ ಎಲ್ಲ ದಿಕ್ಪಾಲಕರಿಗೆ ಎಲ್ಲರಿಗೂ ಕೂಡ ಬಿಡ್ತೀವಿ. ಗಂಗಾದೇವಿ ಬಿಡ್ತೀವಿ. ಪಾರ್ವತಿ ಪರಮೇಶ್ವರ, ಗೌರಿ ಗಣಪತಿ, ಸರಸ್ವತಿ ಬ್ರಹ್ಮ ಮಹೇಶ್ವರರು, ಸರ್ಲೋಕಾನಾಂ ವಿಜಯ ಭಗನಾಂ ನಮೋ ನಮಃ. ಓಂ ಸಮಾಸನಾತಿ ಒಂದು ಮಳೆ ಮಲ್ಲೇಶ್ವರ ಮಳೆ ಮಲ್ಲೇಶ್ವರ ಶಿವಾಚಾರ್ಯ ಶಿವ ಗುರುವೇ ನಮಃ. ಓಂ ಶ್ರೀ ಶ್ರೀ ಶತಸ್ಥಲ ಪ್ರೇಮ ಭದ್ರ ಮಹಾಶ್ರೀ ಸಕಲ ಕಂಟಕಾದಿ ನಾನಾ ಥರ ದುರ್ದೋಷ ನಿವಾರಣಾರ್ಥಂ ಜರಾಪೀಡ, ಮೃತ್ಯುಭಯ, ಅಪಮೃತ್ಯುಭಯ, ಅಗ್ನಿಭಯ, ಜಲಭಯ, ರಾಜಭಯ, ಅಧಿಕಾರ ಭಯ, ವಿಷಜಂತು ವಾಹನಾದಿಭಯ, ಸರ್ವಭಯ ನಿವೃತ್ತಿ ಸಹಕಾರ್ಯ ಸದಾಕಾರ್ಯ ಪುತ್ರ ಪಾತ್ರೆ ನಿಕ್ಷೇಪೆ.
ಹಲೋ.
ಗಂಗೆ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಅಘೋರಭ್ಯ ತಘೋರಭ್ಯ ಘೋರ ಘೋರ ತರಭ್ಯ ಸರ್ವಭ್ಯ ಮಹಾದೇವಾದಿ ತನ್ನೋ ರುದ್ರಃ ಪ್ರಚೋದಯಾತ್. ಈಶಾನ ಸರ್ವಭೂತಾನಾಂ
गंगा माता की जय। गंगा माता की जय।
ನಮಃ ಸೋಮಾಯ ಚ ರುದ್ರಾಯ ಚ ನಮಃ ಶಂಕರಾಯ ಚ ಭೀಮಾಯ ಚ ಮಹಾದೇವಾಯ ಚ ಧೀಮಹಿ ಮದಾಯ ಚ ನಮಃ ನಮಃ ಶಂಕರಾಯ ಚ ನಮಃ ಶಿವಾಯ ಚ ನಮಃ ತ್ರಿನೇತ್ರಾಯ ಚ ಪ್ರವಾಹಾಯ ಚ ನಮೋ ನಮಃ. ವಿಶ್ವಾಸನೆ ಧೈರ್ಯ ರಾವಣಸ್ಯ ವರವ ಸುಗರವ.
ಸರ್ ಬಂದಿದ್ದು ಆ ಕಡೆ ಹೋಗ್ತೀರಿ, ಇಲ್ಲೇ ಇರಲಿ.
ಪ್ರಕಾಶ
ಮತ್ತೆ ಇವ್ರು ಬರೋದು.
ಸಂತು ಸಂತು.
ತಾಯಿಯೇ ಮೊದಲು ದೇವರು ಎಂದು ಜಗಕ್ಕೆ ಸಾರಿ ನಿಂತವನೇ, ಗೌರಿ ಕಂದ ಮುದ್ದು ಗಣಪನೇ, ವಕ್ರತುಂಡನೇ ಮಹಾಕಾಯನೇ, ಎನಿತು ಲೀಲೆ ನಿನ್ನದು ಗಣಪ.
ವಕ್ರತುಂಡನೇ ಮಹಾಕಾಯನೇ ಎನಿತು ಲೀಲೆ ನಿನ್ನದು ಗಣಪ. ನಿನ್ನ ಪೂಜಿಸಿ ಪಡೆಯುವೆ ಸ್ವಾಮಿ ನನ್ನ ಏಳು ಜನ್ಮದ ಪಾಪ. ನಿನ್ನ ಪೂಜಿಸಿ ಪಡೆಯುವೆ ಸ್ವಾಮಿ ನನ್ನ ಏಳು ಜನ್ಮದ ಪಾಪ. ಜ್ಞಾನ ಫಲವನ್ನು ಪಡೆಯಲಾಗಿನ ತಂದೆ ತಾಯಿ ಸುತ್ತಿ ಬಂದವನೇ. ತಂದೆ ತಾಯಿಯೇ ಮೊದಲ ದೇವರು ಎಂದು ಜಗಕ್ಕೆ ಸಾರಿ ನಿಂತವನೇ. ಗೌರಿ ಕಂದ ಮುದ್ದು ಗಣಪನೇ, ಲಾಲ ಬ್ರಹ್ಮನೇ ನಾಟ್ಯಲೋಲನೆ, ವಟು ವೇಷಕ್ಕೆ ಬಂದ ಗಣಪನೇ. ಲಾಲ ಬ್ರಹ್ಮನೇ ನಾಟ್ಯಲೋಲನೆ, ವಟು ವೇಷಕ್ಕೆ ಬಂದ ಗಣಪನೇ. ರಾವಣ ತಂದ ಆತ್ಮಲಿಂಗವ ಭೂಮಿಯಲ್ಲಿ ಇಟ್ಟ ದೇವನೇ. ರಾವಣ ತಂದ ಆತ್ಮಲಿಂಗವ ಭೂಮಿಯಲ್ಲಿ ಇಟ್ಟ ದೇವನೇ. ಜ್ಞಾನ ಫಲವನು ಪಡೆಯಲಾಗಿನ ತಂದೆ ತಾಯಿ ಸುತ್ತಿ ಬಂದವನೇ. ತಂದೆ ತಾಯಿಯೇ ಮೊದಲ ದೇವರು ಎಂದು ಜಗಕ್ಕೆ ಸಾರಿ ನಿಂತವನೇ. ಚಂದ್ರನು ನಿನ್ನ ನೋಡಿ ನಗುತ್ತೀರೆ ಶಾಪ ನೀಡಿದಂತ ಗಣಪನೇ. ಚಂದ್ರನು ನಿನ್ನ ನೋಡಿ ನಗುತ್ತೀರೆ ಶಾಪ ನೀಡಿದಂತ ಗಣಪನೇ. ಹಾವನಿಡಿದು ಡೊಳ್ಳೊಟ್ಟೆಗೆ ಸುತ್ತಿದ ಗಣಪ, ಶರಣು ಶರಣು ವಿಘ್ನೇಶ್ವರನೇ. ಹಾವನಿಡಿದು ಡೊಳ್ಳೊಟ್ಟೆಗೆ ಸುತ್ತಿದ ಗಣಪ, ಶರಣು ಶರಣು ವಿಘ್ನೇಶ್ವರನೇ.
गंगा माता की जय, भारत माता की जय, गंगा माता की जय, गंगा माता की जय, गजानन महाराज की जय, श्री गजानन महाराज की जय, श्री गजानन महाराज की जय, गंगा माता की जय, गंगा माता की जय।
ಹಿಂದೂ ಸಂಸ್ಕೃತಿಯ ಒಂದು ಅಂಗವಾಗಿ ದೇಶದ ತುಂಬೆಲ್ಲ ಇವತ್ತು ಗಣಪತಿ ಉತ್ಸವವನ್ನು ಮಾಡ್ತಾ ಇದ್ದೀವಿ. ಅದರಲ್ಲಿ ಹುಬ್ಬಳ್ಳಿ ಧಾರವಾಡ ಅಂದ್ರೆ ಗಣಪತಿಗೆ ಉತ್ತರ ಕರ್ನಾಟಕದಲ್ಲೇ ಒಂದು ಹೆಬ್ಬಾಗಿಲ ಗಣಪತಿ ಇಡೋದಕ್ಕೆ. ಇಲ್ಲೇ ಪರಂಪರೆಯಂತೆ ಈಗಾಗಲೇ ಇಲ್ಲಿ ನುಚ್ಚಂಬಲಿ ಬಾವಿಯಲ್ಲಿ ಇಡೀ ನಮ್ಮ ಧಾರವಾಡದ ಪ್ರಮುಖ ಗಣಪತಿಗಳು ಮತ್ತು ಇಲ್ಲಿ ಇರುವಂತ ಎಲ್ಲ ಗಣಪತಿಗಳು ಇಲ್ಲಿ ವಿಸರ್ಜನೆ ಆಗ್ತಿದಾವೆ. ಇದನ್ನು ನಮ್ಮ ಇಲ್ಲಿಯ ಸದಸ್ಯರು ಮತ್ತು ಇಲ್ಲಿಯ ಸುತ್ತಮುತ್ತಲಿನ ಸದಸ್ಯರು ಇದನ್ನ ಬಹಳ ಅಚ್ಚುಕಟ್ಟಾಗಿ ವ್ಯವಸ್ಥೆ ಮಾಡಿ ಇವತ್ತು ಇದನ್ನ ಸಾರ್ವಜನಿಕವಾಗಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗದಲ್ಲಿ ದೀಪದ ವ್ಯವಸ್ಥೆ ಇರ್ಬೋದು, ರಸ್ತೆ ಇರ್ಬೋದು, ಇಲ್ಲಿ ಸ್ವಚ್ಛತೆ ಇರ್ಬೋದು, ಎಲ್ಲ ವ್ಯವಸ್ಥೆ ಮಾಡಿದ್ದಾರೆ. ಇದನ್ನು ಸಾರ್ವಜನಿಕರು ಉಪಯೋಗ ಮಾಡ್ಕೋಬೇಕಂತ ನಾನು ಕೇಳ್ಕೊಂತೇನೆ.
ಧಾರವಾಡದ ಪ್ರತಿಷ್ಠಿತ ನುಚ್ಚುಮುಲಿ ಬಾವಿ ಅದಕ್ಕೆ ಆದ ತಂದೆ ಆದಂಥ ಒಂದು ಐತಿಹಾಸಿಕ ಇದೆ. ಧಾರವಾಡದ ಸಾರ್ವಜನಿಕ 300 ಗಣಪತಿಗಳಲ್ಲಿ 200ಕ್ಕೂ ಹೆಚ್ಚು ಗಣಪತಿಗಳನ್ನು ಇಲ್ಲಿ ವಿಸರ್ಜನೆ ಮಾಡುವ ಮೂಲಕ ಭಾಳ ತನ್ನದೇ ಆದ ಪ್ರಸಿದ್ಧಿಗಳಿದೆ. ಸನ್ಮಾನ್ಯ ಈ ಭಾಗದ ನಮ್ಮ ಪಾಲಿಕೆ ಸದಸ್ಯರಾದಂಥ ಶಂಕರ್ ಶೆಳ್ಕೆ ಅವರ ಮುತುವರ್ಜಿಯಿಂದ ಇದನ್ನು ಸ್ವಚ್ಛತೆ ಮಾಡೋದು, ಪ್ರತಿ ವರ್ಷ ಗಂಗಾ ಪೂಜೆ ಮಾಡುವ ಕಾರ್ಯಕ್ರಮ ಇರುತ್ತೆ. ಮತ್ತೊಂದು ವಿಶೇಷತೆ ಏನಂದ್ರೆ, ಯಾವತ್ತಿನಿಂದ ಅವ್ರ ಸದಸ್ಯರಾಗಿದ್ದಾರಲ್ಲ, ಯಾರೇ ಮಹಾಪೌರರಾಗಲಿ ಅವ್ರ ಕಡೆ ಅಂತ ಇದನ್ನು ಗಂಗಾ ಪೂಜೆ ಮಾಡುವಲು 5ನೇ ದಿವಸದ ಇರ್ಬೋದು, 7ನೇ ದಿವಸದ ಇರ್ಬೋದು, 9ನೇ ದಿವಸದ ಇರ್ಬೋದು, 11ನೇ ದಿವಸದ ಗಣಪತಿ ವಿಸರ್ಜನೆಗೆ ಅವಕಾಶ ಮಾಡಿಕೊಡ್ತಾರೆ. ಮತ್ತು ಇದಕ್ಕೆ ಸಕಲ ವ್ಯವಸ್ಥೆಗಳಿಂದ ಪಾಲಿಕೆಯಿಂದ ಮಾಡೋಕ್ಕಿಂತ ಇವತ್ತು ಮಹಾಪೌರರು ಸಹ ಮಾಡಿದ್ದಾರೆ. ಬರುವಂಥ ದಿನಗಳಲ್ಲಿ ಒಂದು ಬೃಹತ್ ಆಕಾರದ ಒಂದು ಇನ್ನೊಂದು ಬಾವಿಯನ್ನ ನಿರ್ಮಾಣ ಇದೇ ಸಮೀಪದಲ್ಲಿ ಮಾಡಿ ಇದಕ್ಕೂ ಕಾಯಕಲ್ಪನೆ ಮಾಡ್ಕೊಳ್ಬೇಕು ಮತ್ತು ಅಲ್ಲಿಯೂ ಸದ್ಯಕ್ಕೆ ವಿಶೇಷ ಮಾಡುವಂತ ಒಂದು ಬೇಡಿಕೆಯನ್ನು ಇಟ್ಟಿದ್ದಾರಲ್ಲ, ಅದಕ್ಕೆ ಮಹಾಪೌರರು ಪರಿಶೀಲಿಸಾಗಿ ಮಾಡ್ತಾ ಇದ್ದಾರೆ. ಈ ಭಾಗದ ಗಣಪತಿ ಎಲ್ಲ ವಿಸರ್ಜನೆ ಮಂಡಳಗಳೊಂದಿಗೆ ಒಂದು ಸಭೆ ಮಾಡೋ ಮೂಲಕ ಎಲ್ಲಿ ಮಾಡಬೇಕು, ಯಾವ ತರ ಮಾಡಬೇಕು, ಅದಕ್ಕೆ ಒಂದು ಹುಬ್ಬಳ್ಳಿ ಧಾರವಾಡದಲ್ಲೇ ವಿಶೇಷತೆ ಇರುವಂತ ಒಂದು ಮಾಡೋದಾದ್ರೆ, ಮತ್ತು ಈಗಾಗಲೇ ಹುಬ್ಬಳ್ಳಿಯಲ್ಲಿ ಏನು ಎಸ್ಕುಲೇಟರ್ ಹಚ್ಚುವ ಮೂಲಕ ಗಣಪತಿ ವಿಸರ್ಜನೆ ಮಾಡುವ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೇ ಕ್ರೇನ್ ಹಚ್ತೇವೆ ನಾವು, ಅದರಿಂದ ಗಣಪತಿ ಮುಖ ಆಗುವಂತ ಚಾನ್ಸಸ್ ಇರ್ತಾವ. ಅದರ ಈ ಹೊಸ ಯೋಜನೆಯನ್ನ ಹುಬ್ಳಿಯಲ್ಲಿ ಮಾಡಿದ್ದಾರೆ. ಬರುವಂತ ದಿನಗಳಲ್ಲಿ ಅದನ್ನ ಧಾರವಾಡಕ್ಕೂ ಅವಕಾಶ ಮಾಡಿಕೊಡ್ಬೇಕಂತ ವಿನಂತಿಯನ್ನು ಮಾಡಿದ್ದೇವೆ. ಅದು ಸದ್ಯಕ್ಕೆ ಸ್ವಲ್ಪ.
ಪ್ರತಿ ವರ್ಷಂತೆ ಈ ವರ್ಷವೂ ಗಣೇಶ ಹಬ್ಬದ ನಿಮಿತ್ತವಾಗಿ ಧಾರವಾಡದಲ್ಲಿ ಇರುವುದು ಒಂದು ಬಾವಿ, ಲುಚ್ಚುಂಬಿ ಬಾವಿ. ಇಡೀ ನಮ್ಮ ಸಮಸ್ತ ಧಾರವಾಡದ ಗಜಾನನ ಯುವಕ ಮಂಡಳಿ ಎಲ್ಲಾ ಸಾರ್ವಜನಿಕ ಗಣಪತಿ ಇಲ್ಲಿ ಬರ್ತಾವ. ಆಮೇಲೆ ವಿಸರ್ಜನೆ ಇಲ್ಲೇ ಮಾಡಲಾಗದೆ. ಆಮೇಲೆ ಪ್ರತಿ ವರ್ಷವೂ 3 ದಿವಸ ಇರ್ಬೋದು, 1 ದಿವಸ ಇರ್ಬೋದು, 5 ದಿವಸ ಮನಿ ಗಣಪತಿ ಸದ್ಯಕ್ಕ ನಮ್ಮದು ಮಾಳಮಡ್ಡಿ ಇರ್ಬೋದು, ಗಾಂಧಿನಗರ, ಶೆಟ್ಟರ್ ಕಾಲನಿ, ಈ ಸುತ್ತಮುತ್ತಲು ನಗರದಿಂದನೂ ಇಲ್ಲೇ ಗಣಪತಿ ವಿಸರ್ಜನೆ ಮಾಡ್ತೈತಿ. ಅದೇ ರೀತಿ ಪ್ರತಿ ವರ್ಷ ಅಂತೂ ಈ ವರ್ಷನೂ ಬಾವಿ ಸ್ವಚ್ಛ ಮಾಡಿ ಪ್ರತಿ ವರ್ಷ ಗಂಗಾ ಪೂಜಾ ಅಂತ ಒಂದು ಪೂಜಾ ಕಾರ್ಯಕ್ರಮ ಮಾಡಿ ಚಾಲನೆ ಕೊಡ್ತೀವಿ. ಇವತ್ತಿನ ಎಲ್ಲರೂ ನಮ್ಮ ಈ ಭಾಗದ ಹಿರಿಯರು, ಯುವಕರು ಬಂದಿರ್ತಾರೆ. ಅದೇ ರೀತಿ ಇವತ್ತಿನ ಈ ಪೂಜಾ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷ ಇದು ಬಾವಿ ಒಂದು ಗಣಪತಿ ಬಿದ್ದ ಮೇಲೂ ಇದನ್ನ ಬಾವಿ ಸ್ವಚ್ಛ ಮಾಡಿ ಒಂದು ಇಲ್ಲಿ ಒಂದು ಟೀಮ್ ರೆಡಿ ಆಗಿ ಸ್ವಿಮ್ಮಿಂಗ್ ಪೂಲ್ ಟೈಪ್ ಎಲ್ಲರಿಗೆ ಸ್ವಿಮ್ಮಿಂಗ್ ಪೂಲ್ ಕಲಿಸ್ತಾರ, ಸ್ವಿಮ್ಮಿಂಗ್ ಕಲಿಸ್ತಾರ. ಈ ಗಣಪತಿ ಬಿದ್ದ ಕೂಡಲೇ ಮರನೇ ದಿವಸನೇ ಇದನ್ನ ಸ್ವಚ್ಛತಾ ಮಾಡಿ ಅವ್ರಿಗೆ ಮತ್ತೆ ನಾವು ಯುವಕರಿಗೆ ಕೊಡ್ತೀವಿ. ಇದು ಬಹಳ ಬಹಳ ವರ್ಷದ ಹಳೆ ಬಾವಿ. ಒಂದು ಬರಗಾಲ ಬಿದ್ದ ಸಮಯದಲ್ಲಿ ಒಂದು ಅವಾಗ ನೀರಿಂದ ಅಭಾವ ಬಹಳ ಇತ್ತು. ಅವಾಗಿನ ಜನರು ಇದನ್ನ ನುಚ್ಚು ಕುಡಿದು ಬಾವಿ ಕಡದ್ರಿಂದ ಲುಚ್ಚಂಬಿ ಬಾವಿ ಅಂತ ಒಂದು ಹೆಸರಾಗಿದೆ. ಅದೇ ರೀತಿ ಇವತ್ತಿನ ಈ ಎಲ್ಲರಿಗೆ ಗೌರಿ ಗಣೇಶ ಹಬ್ಬದ ಎಲ್ಲರಿಗೆ ಶುಭ ಕೋರುತ್ತಾ.
ಸೇಫ್ಟಿ ಸುತ್ತಾರ್ದ ಕಂಪೌಂಡ್ ಮಾಡೇವ್ರಿ. ಆಮೇಲೆ ಸುತ್ತಾರ್ದ ಪೇವರ್ಸ್ ಇರ್ಬೋದು. ಮೊದ್ಲೇಕ ಒಂದ್ ರೋಡ್ ಇತ್ತು, ಆಮೇಲೆ ಇನ್ನೊಂದು ರೋಡ್ ಮಾಡೇವಿ. ಅಂದ್ರೆ ಒನ್ ವೇ ಇತ್ತು, ಭಾಳ ಒಂದೇ ಹೋಗುದು ಬರೋದು ಭಾಳ ತ್ರಾಸ ಆಕೈತಿ ಜನಕ್ಕೆ ಎಲ್ಲಾರ್ಗಿ. ಮತ್ತೆ ಇನ್ನೊಂದು ರೋಡ್ ಮಾಡೇವಿ. ಅದೇ ರೀತಿ ಇದೆ ಪ್ರತಿ 5 ದಿವಸ, ಆಮೇಲೆ 7 ದಿವಸ, 9 ದಿವಸ, 11 ದಿವಸ ಯಾರಿಗೆ ಇಲ್ಲೇ ಒಂದು ಕ್ರೇನ್ ವ್ಯವಸ್ಥೆ ಮಾಡ್ತೈತಿ. ಪೂರಾ ಪೂಜೆ ಮಾಡಿದ್ಮೇಲೆ ಕ್ರೇನ್ ಒಳಗ ಶಿಫ್ಟ್ ಮಾಡ್ತೇವೆ. ಕ್ರೇನ್ಲಿಂದ ಬಾವಿ ಒಳಗ ಬಿಡಿ ವ್ಯವಸ್ಥೆ ಮಾಡಲಾಗಿದೆ. ಆಮೇಲೆ ಪೂರಾ ಪೊಲೀಸ್ ಬಂದೋಬಸ್ತಿ, CC camera ಇರ್ಬೋದು ಎಲ್ಲ. ಆಮೇಲೆ ನಮ್ಮ ಕಾರ್ಪೊರೇಷನ್ ಇಂದ ಪ್ರತಿ ಲೇಬರ್ ಇಲ್ಲಿ ಕಾಯಂ ಇರ್ತಾರೆ.
ಮೊಟ್ಟ ಮೊದಲಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮ ಧಾರವಾಡದಾಗ ನುಚ್ಚುಮಲಿ ಬಾವಿ ಅಂದ್ರೆ ಅತಿ ಪ್ರಸಿದ್ಧಿ ಇದ್ದಂಥ ಬಾವಿ. ಈ ಬಾವಿ ವಾರ್ಡ್ ನಂಬರ್ 9 ಶಂಕರ್ ಶೆಟ್ಟಿ ಅವರ ವ್ಯಾಪ್ತಿಗೆ ಬರ್ತೈತಿ. ಶಂಕರ್ ಶೆಟ್ಟಿ ಅವರು ಮಹಾನಗರ ಪಾಲಿಕೆ ಸದಸ್ಯರಾದ್ಮೇಲೆ ಈ ಬಾವಿ ಪರಿಸ್ಥಿತಿ ಭಾಳ ಗಂಭೀರ ಇದ್ದಂಥ ಬಾವಿನ ಸುತ್ತಮುತ್ತ ಡೆವಲಪ್ಮೆಂಟ್ ಮಾಡಿ, ಆಮೇಲೆ ಗಣಪತಿ ಬರೋ ರಸ್ತೆಯಿಂದ ಹೋಗೋ ರಸ್ತೆ ಇತ್ತು ಇಲ್ಲಿ ಆ್ಯಕ್ಚುಲಿ. ಅದನ್ನ ಅವ್ರು ಏನು ಮಾಡಿದ್ರು, ಇಲ್ಲಿ ಬಂದ್ ಗಣಪತಿ ಟ್ರ್ಯಾಕ್ಟರ್ನ ಈ ಕಡೆ ಹೊರಗೆ ಹೋಗುವಂಗ ತಮ್ಮ ಇದ್ರೊಳಗೆ ಎಷ್ಟು ಇದಕ್ಕೆ ಒತ್ತು ಕೊಡ್ಬೇಕು, ಬಾವಿಗೆ ಒತ್ತು ಕೊಟ್ರೆ. ಆಮೇಲೆ ದೊಡ್ಡ ದೊಡ್ಡ ಗಣಪತಿ ಆಗ್ಬಿಟ್ಟಾವ. ದೊಡ್ಡ ದೊಡ್ಡ ಗಣಪತಿ ಇರೋದ್ರಿಂದ ಮೊದಲೇ ನಾವೆಲ್ಲ ಸಣ್ಣದಿರ್ತಾ ನಾವು ಗಣಪತಿನ ನಡು ಬಾವಿ ಬಿಡುವಂಥ ವ್ಯವಸ್ಥೆ ಮಾಡಿದ್ವಿ. ಈಗ ನೋಡ್ರಿ, ದೊಡ್ಡ ಗಣಪತಿ ಆಗೈತಿ, ಕ್ರೇನ್ ಅಂತೂ ಕಂಪಲ್ಸರಿ ಬೇಕು. ಮಹಾನಗರ ಪಾಲಿಕೆ ಸದಸ್ಯರಾಗಲಿ, ಮಹಾನಗರ ಪಾಲಿಕೆಯವರಾಗಲಿ, ಪೊಲೀಸ್ ಡಿಪಾರ್ಟ್ಮೆಂಟ್ ಆಗಲಿ, ಆಮೇಲೆ ಸ್ವಯಂ ಸೇವಕರಾಗಲಿ ಎಲ್ಲ ನಿಂತು ಇದನ್ನ ನಮ್ದು ಗಣೇಶ ಹಬ್ಬನ ಅತಿ ವಿಜೃಂಭಣೆಯಿಂದ ಮಾಡ್ಕೊಂತ ಬಂದೇವಿ. ಇದನ್ನ ಇವತ್ತಿನ ದಿವಸ ಈ ಬಾವಿ ಮೊನ್ನೆ ನಾನಾ ಶಂಕರ್ ಗಂಧ ನೋಡು ಏನು ಸ್ವಚ್ಛ ಆಗಿಲ್ಲ ಅಂತೇಳಿ ಅದಕ್ಕೆ ಬಾವಿನ ಸ್ವಚ್ಛ ಮಾಡಿಸಿ ಬಣ್ಣ ಎಲ್ಲ ಹಚ್ಚಿಸಿ ಇನ್ನು ಗಣಪತಿ ವಿಸರ್ಜನೆ ಮಾಡುವಾಗ ಒಂದು ಸ್ವಚ್ಛ ನಾವು ಏನು ಧಾರ್ಮಿಕವಾಗಿ ಏನು ಮನ್ಯಾಗ ಪೂಜೆ ಮಾಡ್ತೀವಲ್ಲ ಆ ಥರನ ಈ ಗಣಪತಿ ವಿಸರ್ಜನೆ ಅದೇ ಥರ ಆಗಲಿ ಅಂತ ಹೇಳಿ ಅದು ನಮಗೆ ಸ್ಪಂದಿಸಿ ಇದೊಂದು ಬಾವಿ ಸ್ವಚ್ಛ ಮಾಡ್ರೆ ಅವ್ರಿಗೆ ನಾವು ನಾನು ಮಹಾನಗರ ಪಾಲಿಕೆ ಸದಸ್ಯನಾಗಿ ಅವ್ರಿಗೆ ಅಭಿನಂದಿಸ್ತೀನಿ. ಈ ಒಂದು
ಗಣೇಶ ಮತ್ತು ಗೌರಿ ಹಬ್ಬದ ಎಲ್ಲರಿಗೂ ಶುಭಾಶಯಗಳು. ಅವರು 8ನೇ ವಾರ್ಡಿಗೆ ಇಲ್ಲಿ ಕಾರ್ಪೊರೇಟರ್ ಆಗಿ ಬಂದಾಗಿಂದ ಎಲ್ಲ ಕ್ಲೀನ್ ಮಾಡಿ ಸ್ವಚ್ಛಗೊಳಿಸ್ಯಾರ ರೀ. ಮೊದಲೆಲ್ಲ ಇಲ್ಲಿ ಅಡ್ಡಾಡ್ಲಿಕ್ಕೂ ಆಗ್ತಿದ್ದಿಲ್ಲ, ಅಷ್ಟು ಗಲೀಜಿತ್ತು. ಇವರು ಬಂದಾಗಿಂದ ಎಲ್ಲ ಸ್ವಚ್ಛ ಮಾಡಿ ಇಟ್ಟಾರೆ ಅಷ್ಟೇ. ನಮಸ್ಕಾರ.
ಈ ನುಚ್ಚಂಬ್ಲಿ ಬಾವಿ ಸ್ವಚ್ಛತೆ ಹಾಗೂ ಎಲ್ಲ ಪಕ್ಷಾತೀತವಾಗಿ ಈ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿರ್ತಾರಲ್ಲ, ಅವರಿಗೆಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತೇನೆ.
ಈ ಸಂದರ್ಭದಲ್ಲಿ ಮಹಾನಗರ ಪಾಲಿಕೆಯ ಸದಸ್ಯರಾದ ಶಂಕರ್ ಶೆಳಕೆ, ಶಂಭು ಶಾಲಿಮನಿ ಮತ್ತು ಮರಾಠ ವಿದ್ಯಾ ಪ್ರಸಾರ ಮಂಡಳಿಯ ಉಪಾಧ್ಯಕ್ಷ ಯಲ್ಲಪ್ಪ ಚವಹಾಣ, ರಾಜು ಬಿರಜಿನವರ, ನೂರಾರು ಯುವಕರು ಹಾಗೂ ಹಿರಿಯರು, ಮಹಿಳೆಯರು ಮತ್ತು ಮಕ್ಕಳು, ಎಲ್ಲಾ ಗಣಪತಿ ಮಂಡಳಿ ಸದಸ್ಯರು ಭಾಗವಹಿಸಿದ್ದರು.